ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮನೆಯಲ್ಲಿ ಸಣ್ಣ ಮಕ್ಕಳಿಗೆ ಓದುವ ಅಭ್ಯಾಸವನ್ನು ಬೆಳೆಸುವುದು ಹೇಗೆ ಅನ್ನೋದ್ರತ್ತ ಸ್ವಲ್ಪ ಗಮನ ಹರಿಸುವ. ಹೆಚ್ಚಿನ ಕಡೆಗಳಲ್ಲಿ ಅಥವಾ ಹೆಚ್ಚಿನ ಮನೆಗಳಲ್ಲಿ ಪದೇ ಪದೇ ಪೋಷಕರು ಮಕ್ಕಳೇ ಓದಿ ಬರೀರಿ, ಓದಿ ಬರೀರಿ ಅಂತ ಆಗಾಗ ಆಗಾಗ ಹೇಳ್ತಾ ಇರ್ತಾರೆ. ನೀವು ಕೇಳಿರ್ಬೋದು, ಅಥವಾ ನೀವು ಓದುವ ಮನೆಗಳಲ್ಲಿ ನಿಮ್ಮ ತಂದೆ ತಾಯಿ ಕೂಡ ಹೇಳ್ಬೋದು, ಅಥವಾ ಪೋಷಕರು ಗಮನಿಸಿರ್ಬೋದು, ನಿಮ್ಮ ಮಕ್ಕಳಿಗೆ ನೀವು ಆಗಾಗ ಈ ಮಾತನ್ನು ಹೇಳ್ತಾ ಇರ್ತೀರಿ. ಆದರೆ ನೀವು ಹೇಳಿದರೂ ಕೂಡ ಮಕ್ಕಳು ಓದುವ ಒಂದು ಆಸಕ್ತಿಯನ್ನು ಮನೆಯಲ್ಲಿ ತೋರಿಸುವುದಿಲ್ಲ. ಹಾಗಿದ್ರೆ ಆ ಓದುವ ಆಸಕ್ತಿಯನ್ನು ಮನೆಯಲ್ಲಿ ತೋರಿಸಬೇಕಿದ್ರೆ ಅದಕ್ಕೊಂದು ಕಲಿಕಾ ವಾತಾವರಣ ಅನ್ನುವಂಥದ್ದು ನಿರ್ಮಾಣ ಆಗಬೇಕು. ಯಾಕಂದರೆ ಕಲಿಕಾ ವಾತಾವರಣ ನಿರ್ಮಾಣ ಆಗದೇ ಇದ್ದಾಗ ಮಗುವಿಗೆ ಓದಲಿಕ್ಕೆ ಮನಸ್ಸು ಬರುವುದಿಲ್ಲ. ಈಗ ನಾವು ಹೇಳ್ತೇವೆ ಏನು ಅಂತ ಹೇಳಿದರೆ, ಮನೆಯೇ ಮೊದಲ ಪಾಠಶಾಲೆ. ಯಾಕೆ ಇದು ಮನೆಯೇ ಮೊದಲ ಪಾಠಶಾಲೆ? ಮನೆಯಲ್ಲಿಯೇ ಮಗುವಿಗೆ ಕಲಿಕಾ ನಿರ್ಮಾಣ ಆಗಬೇಕು ಯಾಕೆ ಅಂತ ಹೇಳಿದರೆ, ಶಾಲೆಯಲ್ಲಿ ಮಗು ಒಂದು 8 ಗಂಟೆಗಳ ಅವಧಿ ಮಾತ್ರ ಕಲಿತದೆ. ಆದರೆ ಮನೆಯಲ್ಲಿ ಹಲವು ವಿಚಾರಗಳನ್ನು ತುಂಬ ಅನುಕರಣೆ ಮಾಡಿ ಕಲಿತದೆ. ಮತ್ತು ಅದೇ ವಾತಾವರಣ, ಶಾಲಾ ವಾತಾವರಣದಂತಹ ವಾತಾವರಣವೇ ಮನೆಯಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದರೂ ನಿರ್ಮಾಣ ಆದರೆ ಮಗುವಿಗೆ ಆ ಕಲಿಕೆಯಲ್ಲಿ ಆಸಕ್ತಿ ಬರ್ತದೆ. ಆದ ಕಾರಣ ಮನೆಯೇ ಮೊದಲ ಪಾಠಶಾಲೆ ಆದಾಗ ಮಾತ್ರ ಆ ಪಾಠಶಾಲೆಯ ವಿಷಯಗಳು ಮನೆಯವರೆಗೂ ಬರ್ತದೆ ಮತ್ತು ಅದು ಅಭ್ಯಾಸಕ್ಕೆ ಒಳಪಡ್ತದೆ. ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಆ ಮನೆಯ ಒಂದು ವಾತಾವರಣ ನಿರ್ಮಾಣ ಆಗೋದು ಹೇಗೆ ಅಂತ ಹೇಳಿದರೆ, ಈ ಅಕ್ಕ ಅಣ್ಣ ಎಲ್ಲ ಇರುವ ಮನೆಯಲ್ಲಿ ಅವರು ದೊಡ್ಡ ಕ್ಲಾಸ್ನವರಾಗಿರ್ತಾರೆ. ಒಂದು 5ನೇ ಕ್ಲಾಸಿನ ಮೇಲಿನ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಂಜೆ ಬಂದು ಪುಸ್ತಕ ತೆಗೆದು ಓದಲಿಕ್ಕೆ ಬರೀಲಿಕ್ಕೆ ಶುರು ಮಾಡಿದ ಕೂಡಲೇ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಸೀದಾ ಬಂದು ಅವರು ಸಹ ಪೆನ್ಸಿಲೆಲ್ಲ ತಗೊಂಡು ಮತ್ತು ಈ ಪೇಪರೆಲ್ಲ ತಗೊಂಡು ಏನು ಮಾಡ್ತಾರೆ, ಬರೀಲಿಕ್ಕೆ, ಸುಮ್ಮನೆ ಬರೀಲಿಕ್ಕೆ ಅಂದರೆ ಗೀಚಲಿಕ್ಕೆ. ಅವರ ದೃಷ್ಟಿಯಲ್ಲಿ ಏನು, ನಾನು ಸಹ ಕಲಿತಾ ಇದ್ದೇನೆ, ನಾನು ಸಹ ಬರಿತಾ ಇದ್ದೇನೆ ಅಂತ ಹೇಳಿ ಬಹಳ ಪೋಸೆಲ್ಲ ಕೊಟ್ಟುಕೊಂಡು ಬರೀತಾರೆ. ಅದೇ ಕೆಲವು ಮನೆಗಳಲ್ಲಿ ಬೆಳಿಗ್ಗೆ ಎದ್ದು ಪೇಪರ್ ಓದುವ ಅಭ್ಯಾಸ ಎಲ್ಲ ಇದ್ದರೆ ನೋಡಿರ್ಬೋದು ನೀವು, ಈ ಮಕ್ಕಳಿಗೆ ಓದಲಿಕ್ಕೆ ಬರೀಲಿಕ್ಕೆ ಬಾರದೇ ಇದ್ದರೂ ದೊಡ್ಡ ಜನರಾಗೆ ಕಾಲ ಮೇಲೆ ಕಾಲ ಹಾಕಿಕೊಂಡು ಪೇಪರ್ ಓದಿಕೊಂಡು ಇರುವುದನ್ನು ನಾವು ನೋಡ್ತೇವೆ. ಆಗ ನಮಗೆ ತಮಾಷೆ ಅನ್ನಿಸ್ತದೆ. ಆದರೆ ನಿಜವಾಗಿ ಆದರೆ ಅದು ಕಲಿಕಾ ವಾತಾವರಣ. ಏನು ಹೇಳಿ, ಆ ಕಲಿಕಾ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ನಿಮಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಮನೆ ಮೊದಲ ಪಾಠಶಾಲೆ ಹೀಗೆ ಅದು ಏನು ಔಪಚಾರಿಕವಾಗಿ ಅಲ್ಲದೆ ಅನೌಪಚಾರಿಕವಾಗಿ ಆಗಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಈಗಲೇ ಹೇಳಿದಾಗೆ ಮಗುವಿಗೆ ಮಾದರಿ ಬೇಕು. ನಾವೇನು ಮಾಡಬೇಕು ಅಂತ ಹೇಳಿದರೆ, ಮಗುವಿಗೆ ಓದು ಅಂತ ಹೇಳುವ ಬದಲು ನಾವೇ ಆ ಸಮಯದಲ್ಲಿ ಒಂದು ಪೇಪರೋ ಅಥವಾ ಯಾವುದಾದ್ರೂ ಪುಸ್ತಕ ಹಿಡ್ಕೊಂಡು ಓದಲಿಕ್ಕೆ ಕೂತ್ಕೊಂಡ್ರೆ ಮಗು ನಮ್ಮ ಪಕ್ಕ ಬಂದು ಕೂತ್ಕೊಳ್ತದೆ. ಅಥವಾ ಕೆಲವೊಮ್ಮೆ ಏನು ಅಂತ ಹೇಳಿದರೆ, ನಾವು ಓದು ಬರಿ ಅಂತ ಹೇಳುವ ಬದಲು ನಾವು ಹೇಳದೆಯೇ ಆ ಕೆಲಸವನ್ನು ನಾವು ಮಾಡಲಿಕ್ಕಾಗ್ತದೆ. ಯಾಕಂದರೆ ಸುಮ್ಮನೆ ನಾವು ನೀವು ಗಮನ ಹರಿಸಿ ನೋಡಿ ಬೇಕಿದ್ರೆ, ನಾವು ಸುಮ್ಮನೆ ಏನಾದರೂ ಬಂದು ಓದ್ತಾ ಬರಿತಾ ಕೂತ್ಕೊಳ್ಳುವಾಗ ಮಕ್ಕಳು ನಮ್ಮ ಸುತ್ತ ಬರ್ತಾರೆ. ಅದೇ ಅವರಿಗೆ ಬಾ ಓದುವ, ಬಾ ಬರೆಯುವ ಅಂತ ಹೇಳಿದರೆ ಮಕ್ಕಳು ಬರುವುದಿಲ್ಲ. ಇದು ನಾನು ಸಣ್ಣ ಮಕ್ಕಳ ಮಟ್ಟಿಗೆ ಹೇಳ್ತಾ ಇದ್ದೇನೆ, ಸಾಮಾನ್ಯ ಒಂದು 5ನೇ ಕ್ಲಾಸಿನ ಕೆಳಗಿನ ಮಕ್ಕಳಿಗೆ. ಆಗ ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಸುಮ್ಮನೆ ಪುಸ್ತಕ ಹಿಡ್ಕೊಂಡು ಪೇಪರ್ ಹಿಡ್ಕೊಂಡು ಓದುವಾಗ ಅಥವಾ ಅದರಲ್ಲಿ ಏನು ಈ ಮಕ್ಕಳಿಗೆ ಸಂಬಂಧಪಟ್ಟ ಸಣ್ಣ ಸಣ್ಣ ಬಹಳ ಆಕರ್ಷಕವಾದಂತಹ ಕತೆಗಳಿರ್ತವೆ. ಆ ಕತೆಗಳನ್ನು ನಾವು ಓದಿದಾಗ ಮಗುವಿಗೆ ಏನಾಗ್ತದೆ ಅಂತ ಹೇಳಿದರೆ ಆಸಕ್ತಿ ಮೂಡುತ್ತದೆ. ಇದು 1-2 ದಿನದಲ್ಲಿ ಆಗುವಂಥದ್ದಲ್ಲ, ನಿತ್ಯ ಇದೇ ರೀತಿ ಆದಾಗ ಮಗುವಿಗೆ ಅದರಲ್ಲಿ ಒಲವು ಮೂಡುತ್ತದೆ. ಹೌದು, ಇದೊಂದು ದಿನಚರಿ ಅನ್ನುವಂತಹ ಒಂದು ಭಾವನೆ ಮಗುವಿಗೆ ಮೂಡ್ತದೆ. ಪೋಷಕರು ಯೋಚನೆ ಮಾಡ್ಬೋದು, ನಮಗೆ ಅಷ್ಟು ಕೆಲಸ ಉಂಟು, ಇಷ್ಟು ಕೆಲಸ ಉಂಟು, ನಾವು ಹಾಗಿರುವಾಗ ಈ ಮಗುವಿನ ಜೊತೆ ನಾವು ಸಹ ಓದಲಿಕ್ಕೆ ಕೂತ್ಕೊಳ್ಳೋದು ಹೌದಾ, ನಮಗೆ ನಮ್ಮ ಜವಾಬ್ದಾರಿಗಳಿಲ್ವಾ ಅಂತ ಯೋಚನೆ ಮಾಡ್ಬೋದು. ಪೋಷಕರೇ, ನಾವು ಸ್ವಲ್ಪ ಯೋಚನೆ ಮಾಡೋಣ. ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಮತ್ತು ಬಹಳಷ್ಟು ಒಂದು ಜವಾಬ್ದಾರಿಗಳನ್ನು ತಗೊಂಡು ನಿರ್ವಹಿಸ್ತಾ ಇರೋದು ಯಾಕೆ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನಮ್ಮ ಅಂದರೆ ಮೊದಲನೇದಾಗಿ ನಮ್ಮ ಮಕ್ಕಳಿಗಾಗಿ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳ ಭವಿಷ್ಯ ಉತ್ತಮ ಆಗಬೇಕು ಅಂತ ಹೇಳಿ. ಆ ಭವಿಷ್ಯ ಉತ್ತಮ ಆಗಬೇಕಿದ್ರೆ ನಾವು ಮಕ್ಕಳಿಗೆ ಮನೆಯಲ್ಲಿ ಸ್ವಲ್ಪ ಸಮಯವನ್ನು ಕೊಟ್ಟು, ಯಾವುದೇ ಕೆಲಸಗಳಿರಲಿ ಮಕ್ಕಳಿಗೆ ನಾವು ಸಮಯವನ್ನು ಕೊಡುವುದನ್ನು ಖಂಡಿತ ಮರಿಬಾರ್ದು. ಇದು ಸ್ವಲ್ಪ ದಿನ ಏನಂದರೆ ಪ್ರಾರಂಭದಲ್ಲಿ ಅಭ್ಯಾಸ, ಆ ಮಗುವಿಗೆ ಅಭ್ಯಾಸ ಆಗುವವರೆಗೆ ಮಾತ್ರ. ಈ ರೀತಿ ನಾವೇ ಮಾದರಿಯಾಗಿ ಕೂತು ಓದುವಂಥದ್ದು, ಅಥವಾ ಈ ಪೇಪರ್ಗಳಲ್ಲಿ ಅಥವಾ ಕೆಲವು ಪುಸ್ತಕಗಳಲ್ಲಿ ಎಲ್ಲ ಸಣ್ಣ ಸಣ್ಣ ಪುಸ್ತಕಗಳಲ್ಲಿ ಈ ಬಣ್ಣ ತುಂಬುವುದು ಅಂತ ಇರ್ತದೆ. ಯಾಕಂದರೆ ಮಕ್ಕಳಿಗೆ ಕುತೂಹಲ ತುಂಬ ಜಾಸ್ತಿ ಇರ್ತದೆ. ಅದರಲ್ಲೂ ಈ ಬಣ್ಣದ ಬಗ್ಗೆ, ಹೂವಿನ ಬಗ್ಗೆ, ಚಿತ್ರಗಳ ಬಗ್ಗೆ ಎಲ್ಲ ಬಹಳ ಆಸಕ್ತಿ ಇರ್ತದೆ. ಯಾಕಂದರೆ ಅದು ವೈವಿಧ್ಯಮಯವಾಗಿ ಇರ್ತದೆ. ಹಾಗೆ ನಾವು ಸಣ್ಣ ಸಣ್ಣ ಒಂದು ಚಿತ್ರಗಳಿಗೆ ನಾವು ಬಣ್ಣ ತುಂಬಿದಾಗ ಆ ಮಗು ಏನಿಲ್ಲ ಅಂತ ಹೇಳಿದರೂ ಅದನ್ನು ಗೀಚಲಿಕ್ಕೆ ಪ್ರಾರಂಭಿಸುತ್ತದೆ. ಸ್ವಲ್ಪ ದೊಡ್ಡ ಮಗು ಆದರೆ ಅದಕ್ಕೆ ಸರಿಯಾಗಿ ಬಣ್ಣ ಹಾಕಲಿಕ್ಕೆ ಶುರು ಮಾಡ್ತದೆ. ಹೀಗೆ ಸಣ್ಣ ಸಣ್ಣ ಕತೆಗಳು ಇಷ್ಟ ಆದಾಗ ಕತೆಗಳನ್ನು ಓದಲಿಕ್ಕೆ ಶುರು ಮಾಡ್ತದೆ. ಹೀಗೆ ಇದು ಈ ಅಭ್ಯಾಸ ಬೆಳೀತಾ ಬಂದು ದಿನಚರಿಯಾಗಿ ಬೆಳೀಲಿಕ್ಕೆ ಶುರುವಾದರೆ 5ನೇ ಕ್ಲಾಸಿನ ನಂತರ ಮಕ್ಕಳಿಗೆ ಏನಾಗ್ತದೆ ಅಂತ ಹೇಳಿದರೆ ತನ್ನಿಂದ ತಾನೇ ಸ್ವಯಂ ಜಾಗೃತಿ ಮೂಡ್ತದೆ. ಹೌದು, ನಾನು ಓದಬೇಕು, ನಾನು ಬರಿಬೇಕು ಅನ್ನುವಂಥ ಆಸಕ್ತಿ ಸ್ವಯಂ ಆಗಿ ಬೆಳೀತದೆ. ಆದ ಕಾರಣ ನಾನು ಹೇಳ್ತಾ ಇದ್ದೇನೆ ಪೋಷಕರಿಗೆ ಏನಂದರೆ, ನಾವು ಎಷ್ಟೇ ಹಣ ಮಾಡಿಡ್ಬೋದು ಮಕ್ಕಳಿಗೆ ಮುಂದಿನ ಜೀವನ ಕಷ್ಟ ಆಗಬಾರ್ದು ಅಂಥೇಳಿ, ಮತ್ತು ಎಷ್ಟು ಆಸ್ತಿ ಮಾಡಿ ಇಡ್ಬೋದು, ಆದರೆ ಒಂದು ಗಾದೆ ಇದೆ, ಕೂತು ಉಂಡರೆ ಕುಡಿಕೆ ಹೊನ್ನು ಕೂಡ ಸಾಲದು ಅನ್ನುವಂಥದ್ದು. ಅದು ಇಂದಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಎಷ್ಟು ಮಾಡಿಟ್ಟರೂ ಕೂಡ ಅದು ಖಂಡಿತ ಸಾಲುವುದಿಲ್ಲ. ಆದ್ದರಿಂದ ತಂದೆ ತಾಯಿ ಅಥವಾ ಪೋಷಕರು ಮಗುವಿಗೆ ಕೊಡುವಂತಹ ದೊಡ್ಡ ಆಸ್ತಿ ಅಂತ ಹೇಳಿದರೆ ಅದು ವಿದ್ಯೆ. ಅದು ಮನೆಯಿಂದಲೇ ಪ್ರಾರಂಭ ಆಗಬೇಕು. ಸರಿ, ಇದು ಸಣ್ಣ ಮಕ್ಕಳಿಗೆ ಆಯಿತು. ಇನ್ನು ದೊಡ್ಡ ಮಕ್ಕಳಿಗೆ ಅಭ್ಯಾಸ ನೀವು ಹೇಳ್ಬೋದು, ಸಣ್ಣ ಮಕ್ಕಳಿಗಾದರೂ ನಾವು ಕೂರಿಸಿ ಓದಿಸ್ಬೋದು, ಆದರೆ ಈ ದೊಡ್ಡ ಮಕ್ಕಳು ಮಾತ್ರ ನಮ್ಮ ಕೈಗೆ ಸಿಗುವುದಿಲ್ಲ. ಬೆಳಿಗ್ಗೆ ಆದ ಸಾಯಂಕಾಲ ಆದ ಕೂಡಲೇ ಆಟಕ್ಕೆ ಹೋಗಿ ಬಿಡ್ತಾರೆ, ಬೆಳಿಗ್ಗೆ ಅವ್ರದ್ದೇ ಲೋಕದಲ್ಲಿ ಇರ್ತಾರೆ, ಮತ್ತು ಏನು ಓದೋದು ಬರೆಯುವುದು ಸುದ್ದಿಯೇ ಇಲ್ಲ. ನಾವು ಹೇಳಿದ ಕೂಡಲೇ ನಮ್ಮದು ಆಗಿದೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಎಲ್ಲ ನಿಮ್ಮ ಅನಿಸಿಕೆ ಇರ್ಬೋದು. ಎಲ್ಲಿ ಪ್ರಾರಂಭದಲ್ಲಿ ಈ ರೀತಿ ದಿನಚರಿಯಾಗಿ ಓದುವುದು ಬರ್ತದೋ ಆವಾಗ ಆ ಸರಿಯಾದ ಸಮಯ, ಸೂಕ್ತ ಸಮಯ ಅನ್ನುವಂಥದ್ದಿದೆ. ನಾನು ಈ ಹಿಂದೆ ಹೇಳಿದ್ದೇನೆ ಯಾವ ಸಮಯ ಹೇಗೆ ಓದಬೇಕು ಅಂತ. ಆ ಸೂಕ್ತ ಸಮಯದಲ್ಲಿ ಮಕ್ಕಳು ದಿನಚರಿಯಾಗಿ ಮಾರ್ಪಟ್ಟಾಗ ಈ ಯೋಚನೆ ಇರುವುದಿಲ್ಲ. ಜೊತೆಗೆ ಯಾವುದೇ ಒಂದು ಸುಳ್ಳು ನೆಪ ಕೂಡ ಅವರು ಹೇಳುವುದಿಲ್ಲ. ಹಾಗಾಗಿ ಮಕ್ಕಳು ಮನೆಯಲ್ಲಿ ಓದಲಿಕ್ಕೆ ಪ್ರಾರಂಭ ಮಾಡಿದಾಗ ನಮ್ಮಲ್ಲಿ ಒಂದು ರೂಢಿ ಇದೆ ಕೆಲವರಿಗೆ, ಕೆಲವು ಪೋಷಕರು ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನನ್ನನ್ನು ಸೇರಿಸಿ ಹೇಳ್ತೇನೆ, ಯಾಕಂದರೆ ನಿಮಗೆ ಹೇಳುವಂತಹ ಮಾತುಗಳು ಇದು ನಾನು ಅನುಭವಿಸಿದ್ದು ಮತ್ತು ಈ ರೀತಿಯ ಒಂದು ಕ್ರಮವನ್ನು ನಾನು ಕೈಗೊಂಡು ನನ್ನ ಸ್ವಂತ ಮಕ್ಕಳಿಗೆ ನಾನು ಈ ಕ್ರಮವನ್ನು ಕೈಗೊಂಡು ಅದರ ಫಲಿತಾಂಶವನ್ನು ಪಡ್ಕೊಂಡದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಜೊತೆಗೆ ನಾನು ಶಾಲೆಗಳಿಗೆ ಹೋದಾಗ ಮಕ್ಕಳಿಗೆ ನಾನು ಹೇಳುವ ಮಾರ್ಗದರ್ಶನದಿಂದ, ಈ ರೀತಿಯ ಮಾರ್ಗದರ್ಶನದಿಂದಾಗಿ ಅವರು ಬದಲಾದ ಪ್ರಕರಣಗಳು ಮತ್ತು ಪೋಷಕರು ನನಗೆ ಬಂದು ಪುನಃ ಹೀಗೆ ಹೀಗೆ ಆಯಿತು ಅಂತ ಒಂದು ಹೇಳಿದ ಆಧಾರದಲ್ಲಿ ನಿಮಗೆ ಉಳಿದ ಮಕ್ಕಳಿಗೆ ಅಥವಾ ಪೋಷಕರಿಗೆ ಉಪಯೋಗ ಆಗಲಿ ಅನ್ನುವ ನಿಟ್ಟಿನಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಈ ದೊಡ್ಡ ಮಕ್ಕಳು ಅಭ್ಯಾಸಕ್ಕೆ ಕೂತ ಸಮಯದಲ್ಲಿ ನಾವು ಯಾವುದೇ ರೀತಿಯ ತೊಂದರೆಯನ್ನು ಮಾಡಬಾರ್ದು. ಮಗ ಇದೊಂಚೂರಲ್ಲಿ ಅಂಗಡಿಗೆ ಕೊಟ್ಟು ಬಾ, ಅಥವಾ ಇದು ಒಂದು ಸ್ವಲ್ಪ ಅಜ್ಜನಿಗೆ ಒಂದು ಕಾಫಿ ಕೊಡು, ಅಥವಾ ಏನು ಅಜ್ಜಿಗೆ ಒಂದು ಸ್ವಲ್ಪ ಹೂ ಕೊಯ್ಲಿಕ್ಕೆ ತಟ್ಟೆ ಕೊಟ್ಟು ಬಾ, ಇಂಥದ್ದು ಸಣ್ಣ ಪುಟ್ಟ ಕೆಲಸಗಳು. ನಮ್ಮ ದೃಷ್ಟಿಯಲ್ಲಿ ಏನು ಗೊತ್ತುಂಟ, ಇಷ್ಟು ಸಣ್ಣ ಕೆಲಸ ಇದು ಮಕ್ಕಳು ಮಾಡುವಂಥದ್ದು ಅಂತಲ್ಲ. ಅಲ್ಲ ಪೋಷಕರೇ, ನಿಮಗೆ ನಿಜವಾಗ್ಲೂ ನಾನು ಒಂದು ಮಾತು ಬಹಳ ಒತ್ತಿ ಒತ್ತಿ ಹೇಳ್ತೇನೆ. ಏನಂತ ಹೇಳಿದರೆ, ವಿದ್ಯೆ ಅನ್ನುವಂಥದ್ದು ಒಂದು ತಪಸ್ಸು. ಆ ತಪಸ್ಸಿಗೆ ಬೇಕಾಗುವಂಥದ್ದು ಏಕಾಗ್ರತೆ. ಆ ಏಕಾಗ್ರತೆ ಬರಬೇಕಿದ್ರೆ ಮನಸ್ಸು ಚಂಚಲವಾಗಿರಬಾರ್ದು. ಈ ಹಿಂದಿನ ನಾನು ಹೇಳಿದ ಕ್ರಮದಂತೆ ಏಕಾಗ್ರತೆಯಿಂದ ಒಂದು ಮಗು ಓದಲು ಕುಳಿತುಕೊಂಡಿದೆ ಅಂತ ಆದಾಗ ಅದಕ್ಕೆ ನಾವು ಪ್ರಾರಂಭದಲ್ಲಿಯೋ ಮಧ್ಯದಲ್ಲಿಯೋ ಏನಾದರೂ ತಡೆಯನ್ನು ತಂದರೆ ಪುನಃ ಆ ಮಗು ಓದಲಿಕ್ಕೆ ಇಷ್ಟಪಡೋದಿಲ್ಲ. ಅದರ ಏನು ಒಂದು ಮೂಡ್ ಅಂತ ಹೇಳ್ತಾರೆ, ಅದು ಬದಲಾಗಿ ಹೋಗ್ತದೆ, ಆ ಒಂದು ಏಕಾಗ್ರತೆ ಬರುವುದಿಲ್ಲ. ಆದ್ದರಿಂದ ಅಭ್ಯಾಸದ ಸಮಯದಲ್ಲಿ ಪೋಷಕರು ಖಂಡಿತ ಮನೆ ಕೆಲಸವನ್ನು ಹೇಳಲೇಬಾರ್ದು, ಇದು ಶತಸಿದ್ಧ. ಹಾಗಂತ ಮಕ್ಕಳಿಗೆ ಮನೆಯಲ್ಲಿ ಕೆಲಸವೇ ಮಾಡಲಿಕ್ಕೆ ಇಲ್ವಾ?
ಬರೇ ಓದು ಓದು ಅಂತ ಹೇಳಿದರೆ ನಾವು ಕೆಲವು ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಮನೇಲಿ ಕೆಲಸ ಹೇಳಿದ ಕೂಡಲೇ ಸಾಕು, ನನಗದು ಓದಲಿಕ್ಕುಂಟು, ನನಗೆ ಇದು ಓದಲಿಕ್ಕುಂಟು ಅಂತ ಏನು ಕಾರಣ ಹೇಳೋದು ಅಂತ ಹೇಳ್ತಾರೆ, ನೆಪ ಹೇಳೋದು ಅಥವಾ ಜಾರಿಕೊಳ್ಳೋದು, ಪಲಾಯನವಾದ ಅಂತೇಳಿ ಹೇಳ್ತಾರೆ ಇದನ್ನು. ಹೀಗೆ ಜಾರಿಕೊಳ್ತಾರೆ. ಈ ಕಡೆ ಮನೆಯಲ್ಲಿ ಕೆಲಸವೂ ಆಗೋದಿಲ್ಲ, ಆ ಕಡೆ ಅವರು ನಿಜವಾಗಿ ಓದೋದೂ ಇಲ್ಲ. ಹಾಗಲ್ಲ, ಯಾವತ್ತೂ ಆ ದಿನಚರಿಯನ್ನು ಅಭ್ಯಾಸ ಮಾಡಿದ ನಂತರ ಮಕ್ಕಳಿಗೆ ಕೆಲಸ ಕೊಡಿ. ಆದಷ್ಟು ಮನೆಯಲ್ಲಿ ಮನೆ ಕೆಲಸಗಳನ್ನು ಕೂಡ ಜೊತೆ ಜೊತೆಯಾಗಿ ಮಕ್ಕಳು ಕಲಿತಾ ಹೋಗಬೇಕು. ನಮ್ಮ ಮಕ್ಕಳು ಹುಷಾರಾಗಿ ಅವರು ಒಬ್ಬರೇ ಇರುವ ಸಂದರ್ಭ ಬರ್ತದೆ, ಸಣ್ಣ ವಯಸ್ಸಿನಲ್ಲಿಯೇ ದೂರ ಹೋಗಬೇಕಾಗ್ತದೆ. ಆವಾಗ ಅವರು ಸ್ವಂತ ಏನಾದರೂ ಮಾಡಿ ತಿನ್ನಬೇಕು, ಒಂದು ಮನೆಯನ್ನು ಮ್ಯಾನೇಜ್ ಮಾಡಬೇಕು ಅಂತಾದಾಗ, ಅಥವಾ ಒಬ್ಬರೇ ಇದ್ದಾಗ ನಾಲ್ಕು ಜನರೊಟ್ಟಿಗೆ ಇರಬೇಕು ಅಂತಾದಾಗ ಈ ಜೀವನ ಕೌಶಲ್ಯಗಳು ಕೂಡ ಆ ಮಗುವಿಗೆ ಬರಲೇಬೇಕಲ್ಲ. ಕೇವಲ ಓದು ಬರಹ ಬಂದರೆ ಸಾಕಾಗೋದಿಲ್ಲ. ಅದಕ್ಕಾಗಿ ನಾವು ಹೇಗೆ ಸ್ವಾಭಾವಿಕವಾಗಿ ಜೀವನ ನಡೆಸ್ತಾ ಇದ್ದೇವೋ ಆ ಸ್ವಾಭಾವಿಕ ಜೀವನದೊಟ್ಟಿಗೆ ಓದು ಬರಹ ವಿದ್ಯೆ ಅನ್ನುವಂಥದ್ದು ದಿನಚರಿಯಾಗಿ ಮಾರ್ಪಾಡಾಗಬೇಕಂತಾದರೆ ನಾವು ಮನೆಯಲ್ಲಿ ಈ ಒಂದು ಮಾದರಿಗಳನ್ನು ಅಳವಡಿಸಿಕೊಳ್ಳೇಬೇಕು. ಒಂದು ಗಾದೆ ಹೇಳ್ತಾರೆ, ಯಾರಿಗೂ ನಾವು ಮೀನು ಫ್ರೈ ಮಾಡಿ ಕೊಡಬಾರ್ದಂತೆ, ಮಕ್ಕಳಿಗೆ ಆಗಲಿ ಯಾರಿಗೇ ಆಗಲಿ. ಅದನ್ನು ಮೀನು ಹಿಡಿಯುವುದನ್ನು ಕಲಿಸ್ಬೇಕಂತೆ. ಅಂದರೆ ನಾನು ಮೀನು ಪದಾರ್ಥದ ಬಗ್ಗೆ ಅಥವಾ ಮೀನು ಸಾರಿನ ಬಗ್ಗೆ ಹೇಳ್ತಾ ಇರೋದಲ್ಲ, ಇದೊಂದು ಲೋಕರೂಢಿ ಏನು ಅಂತ ಹೇಳಿದರೆ, ನೀವು ಒಮ್ಮೆ ಮೀನು ಫ್ರೈ ಮಾಡಿ ಆ ಮಗುವಿಗೆ ತಿನ್ನಿಸಿದರೆ ಅದು ತಿಂದಿತ್ತು ಆಯಿತು, ಆ ದಿನದ ಆಹಾರ ಆಯಿತು. ಆದರೆ ಮಾರನೇ ದಿವಸಕ್ಕೆ ಪುನಃ ನೀವು ಹಾಗೆ ಮಾಡಬೇಕಾಗ್ತದೆ ಅಲ್ವಾ? ಅದೇ ಸಣ್ಣಂದಿನಿಂದಲೇ ಆ ಮಗುವನ್ನು ಮೀನು ಹಿಡಿಯುವಲ್ಲಿಂದ ಕಲಿಸಿದರೆ ಅದು ಹೋಗ್ತದೆ, ಏನು ಬಲೆ ಬೀಸ್ತದೆ, ಮೀನು ಹಿಡಿತದೆ, ಮತ್ತು ತಂದು ಏನಾದರೂ ಫ್ರೈ ಮಾಡಿದಾಗ ಅಥವಾ ಅದನ್ನು ಏನು ಬೇಯಿಸಿದಾಗ ಅದು ತಿನ್ನುವಾಗ ನಿಮಗೂ ಕೊಡ್ತದೆ ಅಂತೇಳಿ. ಅಂದರೆ ಆ ಸಾಮರ್ಥ್ಯವನ್ನು ನಾವು ಬೆಳೆಸಬೇಕಿದ್ರೆ ಕಲಿಕೆಯ ಜೊತೆ ಜೊತೆಗೆ ಜೀವನ ಕೌಶಲ್ಯಗಳು ಕೂಡ ಸಣ್ಣ ವಯಸ್ಸಿನಿಂದಲೇ ಸ್ವಾಭಾವಿಕವಾಗಿ ಆ ಮಕ್ಕಳಿಗೆ ಬರುವಂತೆ ಮಾಡಿದಾಗ ಮಾತ್ರ ನಮಗೆ ಈ ಕಲಿಕೆಯೂ ಹೊರೆ ಆಗೋದಿಲ್ಲ, ಮತ್ತು ನಮ್ಮ ಮಕ್ಕಳು ಓದುವುದಿಲ್ಲ ಬರೆಯುವುದಿಲ್ಲ ಅನ್ನುವಂತಹ ಕಂಪ್ಲೇಂಟ್ ಕೂಡ ಬರುವುದಿಲ್ಲ. ಪೋಷಕರಿಗೆ ಒಂದು ಕಿವಿ ಮಾತು ಹೇಳ್ತೇನೆ ಏನು ಅಂತ ಹೇಳಿದರೆ, ನಾವೆಲ್ಲ ಇಷ್ಟು ಕಷ್ಟಪಡ್ತಾ ಇರೋದು ನಮ್ಮ ಮಕ್ಕಳಿಗೆ ಸಲುವಾಗಿ. ಆದ ಕಾರಣ ಮಕ್ಕಳಿಗೆ ಕಷ್ಟ ಬರಬಾರ್ದು ನಮ್ಮ ಕಣ್ಣೆದುರು ಅಂತ ಯೋಚನೆ ಮಾಡೋದಲ್ಲ. ಮಕ್ಕಳಿಗೆ ಎಷ್ಟೇ ಕಷ್ಟ ಬರಲಿ ಅದು ನಮ್ಮ ಕಣ್ಣೆದುರು ಬರಲಿ, ಯಾಕಂದರೆ ಅದನ್ನು ಫೇಸ್ ಮಾಡಲಿಕ್ಕೆ ಅವರಿಗೆ ಆ ಸಾಮರ್ಥ್ಯ ಬರಲಿ. ಅಕಸ್ಮಾತ್ ಅವರಿಗೆ ಅದು ಕಷ್ಟವಾದಾಗ, ಯಾವುದೇ ವಿಷಯದಲ್ಲಿ ಕಷ್ಟವಾದಾಗ ನೆರವಿಗೆ ನಮ್ಮ ಹಸ್ತಗಳಿರ್ತದಲ್ಲ, ನಮ್ಮ ಕೈಗಳಿರ್ತದಲ್ಲ. ಅದೇ ಅಕಸ್ಮಾತ್ ನಾವು ಇಲ್ಲದೇ ಇದ್ದಾಗ, ಛೇ ನನ್ನ ತಂದೆ ಇದ್ದಿದ್ರೆ, ತಾಯಿ ಇದ್ದಿದ್ರೆ, ಅಥವಾ ಪೋಷಕರು ಯಾರಾದರೂ ಇದ್ದಿದ್ರೆ ಅಂತ ಮಗು ಯಾವತ್ತೂ ಕೊರಗುವ ಹಾಗೆ ಆಗಬಾರ್ದು. ಸಣ್ಣ ಪ್ರಾಯದಲ್ಲಿ ಅಥವಾ ಒಳ್ಳೆಯ ಯೌವನ ಪ್ರಾಯದಲ್ಲಿ ಜೀವನದ ಕಷ್ಟಗಳನ್ನು ಮಗು ಎದುರಿಸಲಿಕ್ಕೆ ಸ್ವಾಭಾವಿಕವಾಗಿ ಕಲಿಬೇಕು. ಹಾಗಾಗಿ ನಾನು ಹೇಳುವುದೇನು ಅಂತ ಹೇಳಿದರೆ, ನಾವು ತಂದೆ ತಾಯಿಯರು ಏನಾಗಬೇಕು, ವ್ಯಾಘ್ರಮುಖ ಗೋವುಗಳಾಗಬೇಕು. ಅಂದರೆ ಎದುರಿನಲ್ಲಿ ಹುಲಿಯ ಮುಖ, ಸ್ವಲ್ಪ ಸ್ಟ್ರಿಕ್ಟ್ ಶಿಸ್ತು ಅಂತೇಳಿ, ಆದರೆ ಮನಸ್ಸು ಗೋವಿನ ಹಾಗೆ ಅಷ್ಟೇ ಮೃದುವಾಗಿ, ಅಷ್ಟೇ ಏನು ಮಧುರವಾಗಿ, ಅಷ್ಟೇ ಮಮತೆಯಿಂದ ಕೂಡಿರಬೇಕು. ಹೊರತು ನಾವು ಮಕ್ಕಳನ್ನು ಚಂದ ಸಾಕ್ತಾ ಇದ್ದೇವೆ ಅಂತ ಹೇಳಿ ಎಣಿಸಿಕೊಂಡು ನಮಗೆ ನಾವೇ ತಪ್ಪಾಗಿ ಭಾವಿಸಿಕೊಂಡು ಏನೋ ಅವರು ಕೇಳಿದ್ದನ್ನೆಲ್ಲ ಕೊಡಿಸೋದು, ಮತ್ತು ಅವರು ಏನು ಹೇಳಲಿಕ್ಕೆ ಇಲ್ಲ, ಅದು ಅವರು ಎಣಿಸಿದರೆ ಸಾಕು ಅವರಿಗೆ ಅದು ದೊರಕಿ ಬಿಟ್ಟರೆ ಉಂಟಲ್ಲ, ಆ ಯಾವುದೇ ಒಂದು ವಸ್ತುವಿನ ಮೌಲ್ಯ ಗೊತ್ತಾಗೋದಿಲ್ಲ. ಜೊತೆಗೆ ಅದು ನಿಮ್ಮ ಪ್ರೀತಿಯ ಅರಿವು ಕೂಡ ಅವರಿಗೆ ಆಗೋದಿಲ್ಲ. ಆ ಕಾಳಜಿ ಏನಿದೆ, ನೀವು ಅದರ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತೀರಿ, ಅದರ ಆ ಮೌಲ್ಯ ಕೂಡ ಆ ಮಗುವಿಗೆ ಗೊತ್ತಾಗದೆ ಹೋಗ್ತದೆ. ಜೊತೆಗೆ ಅದೇನು ಭಾವಿಸ್ತದೆ ಅಂತ ಹೇಳಿದರೆ, ಆ ಮಕ್ಕಳು ಏನು ಭಾವಿಸ್ತಾರೆ, ಇದು ನನ್ನ ಹಕ್ಕು, ಅಪ್ಪ ಅಮ್ಮ ಇಷ್ಟು ಕೊಡುವಂಥದ್ದು ಅವ್ರದ್ದು ರೈಟ್ಸ್ ಅನ್ನುವಂಥದ್ದು. ಹಾಗಾಗಿ ಮಕ್ಕಳಿಗೆ ಮೌಲ್ಯವನ್ನು ಕಲಿಸಬೇಕಿದ್ರೆ ಸ್ವಲ್ಪ ಮಕ್ಕಳು ನಮ್ಮೆದುರು ಕಷ್ಟಪಡಲೇ ಬೇಕಾಗ್ತದೆ. ಈ ಮನೆಯಲ್ಲಿ ಓದುವ ಅಭ್ಯಾಸ ಬೆಳೆಸಬೇಕಿದ್ರೆ ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಇದ್ದಾಗೆ ಈಗ ತಂದೆ ತಾಯಿಗಳೇ ಗುರುಗಳಾಗಬೇಕು. ಮತ್ತು ಆ ಶಾಲಾ ವಾತಾವರಣವನ್ನು ನಿರ್ಮಾಣ ಮಾಡಿ ಒಂದು ಹಂತಕ್ಕೆ ಬಂದ ಮೇಲೆ ಈ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಅಥವಾ 5ನೇ ತರಗತಿಯ ನಂತರ ಆ ಮಗುವಿಗೆ ಓದುವಲ್ಲಿ ಆಸಕ್ತಿ ಬರ್ತದೆ. ಮೇಲಿನ ತರಗತಿಗಳಿಗೆ ಹೋದಾಗ, ಪ್ರೌಢಶಾಲೆಗಳಿಗೆ ಹೋದಾಗ ಅಥವಾ ಅದಕ್ಕಿಂತ ಉನ್ನತ ವಿದ್ಯಾಭ್ಯಾಸ ಮಾಡುವಾಗ ಮಗುವಿಗೆ ಆ ವಿದ್ಯೆ ಎಷ್ಟು ಮುಖ್ಯ ಅನ್ನೋದರ ಅರಿವಾಗಿರ್ತದೆ. ಆಮೇಲೆ ನೀವು ಏನು ತಲೆಬಿಸಿ ಮಾಡಬೇಕಾಗಿಯೇ ಇಲ್ಲ. ಆದರೆ ಒಂದು ಮನೆ ಸುದೃಢವಾಗಿರಬೇಕಿದ್ರೆ ಹೇಗೆ ಭದ್ರ ಬುನಾದಿಯನ್ನು ನಾವು ಹಾಕಬೇಕಾಗ್ತದೋ ಹಾಗೆ ಮಗು ಭವಿಷ್ಯದಲ್ಲಿ ನಮ್ಮ ಕಣ್ಣ ಎದುರೇ ಬಹಳ ಚೆನ್ನಾಗಿ ಸಂತೋಷದಿಂದ ಒಳ್ಳೆಯ ಜೀವನ ನಡೆಸಬೇಕಿದ್ರೆ ನಾವು ನಮ್ಮ ಎಲ್ಲ ತಲೆಬಿಸಿಗಳನ್ನು, ಎಲ್ಲ ಅಡೆತಡೆಗಳನ್ನು ಬದಿಗೆ ಒತ್ತಿ ನಮ್ಮ ಮಕ್ಕಳಿಗೆ ನಾವು ಸಮಯವನ್ನು ಮೀಸಲಿರಿಸಲೇಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ನಮಸ್ತೆ.